ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡಿದೆ ರೀ. ಟೈಮ್ 9:30 ಆಗಕ್ಕೆ ಬಂದೈತ್ರಿ. ಎಲ್ಲ ಮನೇಲಿ ಕೆಲಸ ಆಗೋಣ ಲಾಗ್ ಚಾಲೂ ಮಾಡಿ ನೋಡಿರಿ. ಮುಂಜಾನೆನೇ ಮೊಬೈಲ್ ಹಿಡ್ಕೊಂಡು ನಿಂತೆ ಅಂದ್ರೆ ಕೆಲಸನ ಆಗಂಗಿಲ್ಲ ರೀ. ಅದಕ್ಕೆ ನಮ್ಮ ಮನ್ಯಾಗೂ ನನ್ನ ಮಗಗೆ ಲೇಟ್ ಆಗಾಕತ್ತೈತ್ರಿ ಅಡ್ಗೆ ಮಾಡೋದು. ಅದಕ್ಕೆ ಅವ್ನು ಹೋದಿಂದನೇ ಸ್ಟಾರ್ಟ್ ಮಾಡಿ ನೋಡಿರಿ. ಅವ್ನು ಹೋದ್ರಿ 8:30ಗೆ, ಅವ್ನು ಹೋಗಾನ ರೀ. ಇವತ್ತಿನ ರೂಟೀನ್ ಹೆಂಗೆ ಹೋಕೈತೆ ನೋಡ್ರಿ, ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ರೀ. ಅವ ಊಟ ಮಾಡಿ ಬುತ್ತಿ ಕಟ್ಕೊಂಡು ಹೋಗ್ಯಾನ್ರಿ. ನಿನ್ನಿವ ರೊಟ್ಟಿ ಇದಾವ್ರಿ ಇನ್ನ. ಚಾನು ಮಾಡಿ ಕುಡ್ದೆ ರೀ. ಚಾ ಬಿಸಿ ಅನ್ನ ಮಾಡಿದ್ದೆ ರೀ. ಅನ್ನ ಪಲ್ಯ ಮತ್ತು ಸಾರ ಹಾಕೊಂಡು ತಿಂದು ಕಟ್ಕೊಂಡು ಹೋಗ್ಯಾನ್ರಿ. ರೊಟ್ಟಿ ಏನು ಮಾಡಲಿಲ್ಲ ರೀ. ಬರೀ ನಿನ್ನಿದು ಸೂಸ್ಲಾ ಉಳ್ದೈತೆ ನೋಡ್ರಿ. ಇದು ಗೊಂಜಾಳದು ಇನ್ನೊಂದು ಸ್ವಲ್ಪ ಉಳ್ದೈತ್ರಿ. ಒಂದು ಸ್ವಲ್ಪ ತಿಂದು ಹೋಗ್ಯಾನ್ರಿ. ಇದು ಪ್ಲೇಟ್ ತುಂಬ ಐತ್ರಿ. ನಮ್ಮ ಅಕ್ಕಿ ತೆನೆ ಅದಾವ್ರಿ. ನಾನು ತಿಂದು ಅಂಗಡಿ ಕಡೆ ಹೋಗ್ತೀನಿ ರೀ. ಎಲ್ಲ ಭಾಂಡೆದು ಎಲ್ಲ ತೊಳೆದು ಹಚ್ಚೀನಿ ರೀ. ಎಲ್ಲ ಕೆಲಸ ಆದಿಂದ ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಇವತ್ತು ಲೇಟ್ ಆಗೈತ್ರಿ. ಸ್ಟಿಚಿಂಗ್ ಮಾಡ್ಬೇಕನ್ನತ್ತೀನಿ ರೀ. ನಿನ್ನೆ ಆಗಲಿಲ್ಲ ರೀ. ಬರೀ ನಿನ್ನೆ ಪಿಕೋ ಪಾಲ್ ಅಷ್ಟೇ ಮಾಡಿದೆ ರೀ. ಅದಕ್ಕೆ ಇವತ್ತು ಬ್ಲೌಸ್ ಒಂದು ನಾಲ್ಕರೇ ಮುಗಿಸ್ತೀನಿ ನೋಡ್ರಿ. ಇವತ್ತು ಮಧ್ಯಾಹ್ನ ಲೈವ್ ಬರುವೊಳಗೆ ಒಂದು ಎರಡು ಮುಗಿಸ್ಬೇಕನ್ನತ್ತೀನಿ ನೋಡ್ರಿ. ಮಧ್ಯಾಹ್ನ ಲೈವ್ ಬರ್ತೀನಿ ರೀ 3 ಗಂಟೆಗೆ. ಲೈವ್ ಯಾರಾದರೂ ಜಾಯಿನ್ ಆಗೋರಿದ್ರಂದ್ರೆ ಆಗ್ರಿ, ಬರ್ರಿ. ನೀವು ಎಷ್ಟು ನಾಷ್ಟ ಮಾಡಿ ಹೋಗ್ತೀನಿ ರೀ ನಾನು ಅಂಗಡಿಗೆ. ನೋಡಿರಿ, ಅಂಗಡಿಗೂ ಬಂದ್ರಿ. ಬ್ಲೌಸ್ ಹೊಲಿಬೇಕತ್ತೆ ತೆಗ್ದೋಗ್ದಿ ನೋಡ್ರಿ. ಮೊನ್ನೆ 5 ಬ್ಲೌಸ್ ಕಟ್ ಮಾಡೇನ್ರಲ್ಲ, ಅದ್ರೊಳಗೆ ಒಂದು ಬಿಳಿದು ಹೊಲಿಬೇಕತ್ತೆ ದಾರ ಸೆಟ್ ಮಾಡಿ ಇಟ್ಟೀನಿ ರೀ. ಬ್ಲೌಸ್ ಹೊಲಿತೀನಿ ರೀ ಇವತ್ತು. ಒಂದರೆ ಮುಗಿಸ್ತೀನಿ ರೀ. ಒಂದು ಎರಡು, ಒಂದು ಅಥವಾ ಎರಡರೆ ಮುಗಿಸ್ಬೇಕು ಅನ್ನೋದು ಪ್ಲ್ಯಾನ್ ಐತ್ರಿ. ನೋಡಿರಿ, ಹೊಲಿಬೇಕಂತ ನಾ ಕೂತೆ ರೀ. ಇವರು ಪಂಚಾಯತಿಯವ್ರು ಅವ್ರು ತಮ್ಮ ಕೆಲಸ ಮಾಡಕ್ಕೆ ಬಂದಾರ ನೋಡ್ರಿ. ಇಲ್ಲಿ ಸ್ವಚ್ಛ ಭಾರತ್ ಅದು ಗಾಡಿ ನೋಡ್ರಿ, ಅದು ಕಸ ತುಂಬ್ಕೊಂಡು ಹೊಂಟಾರಿ ಅವರು. ಫೋಟೋ ಹೊಡಿ ಬರ್ರಿ, ವಿಡಿಯೋ ಮಾಡಿ ಬರ್ರಿ ಅಂತೇಳಿ ಒದರ್ತಾರೆ. ವಿಡಿಯೋದಾಗ ಬರ್ರಿ ಅಂತಂತಾರೆ. ನಮಗರೆ ಹೋಗಂಗೆ ಆಗೋದಿಲ್ಲ ರೀ. ಕಸ್ಬಾರಿಗೆ ಹಿಡ್ಕೊಂಡು ಕಸ ಹುಡುಗೋದು ಅವ್ರ ಕೆಲಸ ಅವ್ರು ಮಾಡಿ ಹೋಗ್ತಾರೆ, ನಾವು ಯಾಕೆ ಮಾಡ್ಬೇಕತ್ತೆ. ಸುಮ್ಮನೆ ನಮ್ಮ ಅಂಗಡಿ ಮುಂದೆ ನಿಂತೇರ್ನ ಬರ್ರಿ ಅನ್ನತ್ರಿ. ಫೋಟೋದಾಗ ಬಂದಾಗ ಒಮ್ಮೆ ಒದರ್ತಾರೆ. ನಾ ಮಾತ್ರ ಹೋಗಂಗೆ ಇಲ್ಲ ರೀ. ಅವ್ರ ಪಂಚಾಯ್ತಿ ಅವ್ರ ಕೆಲ್ಸದ ಯಾವ್ದಾರು ಬಂದ್ರೆ ಅಂದ್ರೆ ಒದರತ್ತಾರೆ, ಬರ್ರಿ ಅಕ್ಕೋರ ನೀವು ಬರ್ರಿ ಅಂತ ಅನ್ನತ್ತಾರೆ. ಹೋಗುದೇ ಇಲ್ಲ ನೋಡ್ರಿ. ಕಸ ತುಂಬ್ಕೊಂಡು ಹೋಗಾಕೆ ಬಂದಾರೆ ಅವರು. ಕಸ ಏನು ತುಂಬ್ಕೊಂಡು ಹೋಗಂಗಿಲ್ಲ ರೀ ಅವ್ರು. ನಾವೇ ಕಸ ಗೊಳೆ ಮಾಡಿ ಇಟ್ಟಿದ್ದೇವೆ ರೀ ಕಸದ ಡಬ್ಬಿ ಒಳಗೆ. ಮತ್ತು ಹೊಲಿಬೇಕಂತ ಒಳಗೆ ಹೋದೆ ರೀ. ಮತ್ತು ಕುರ್ಕುರಿ ಗಾಡಿ ಬತ್ರಿ. ಕುರ್ಕುರಿ ಗಾಡಿ ಬರೋಣ ರೀ. ಮತ್ತು ಅವನ್ನೆಲ್ಲ ಕುರ್ಕುರಿ ಮತ್ತು ಜಾಮೂನ, ಚಾಕ್ಲೇಟ್ ಪ್ಯಾಕೆಟ್ ರೀ, ಅವು ಇವೆಲ್ಲ ತೊಗೊಳೋದು ಹತ್ರಿ. ಮತ್ತು ಹೊಲಿಬೇಕತ್ತೆ ಕುಂಡ್ರನ ಹಿಂಗಾಗಿ ಬಿಡ್ತೈತೆ ನೋಡ್ರಿ. ಹಂಗಾಗ ನಾನು ಅದಕ್ಕೆ ಸಂಜೆ ಹೊಲಿಯಾಕೆ ಚಾಲು ಮಾಡ್ತೀನಿ ರೀ. ನನ್ನ ಮಗ ಇರ್ತಾನೆ ರೀ ಅಂಗಡ್ಯಾಗ ಒಂದಿಟ್ಟು ಕೂತಂದ್ರೆ ರೀ ಹೊಲಿಲಕ್ಕ ಇದು ಆಕೈತೆ ನೋಡ್ರಿ. ಇವತ್ತು ಏನೇನು ತೊಗೊಂಡಿ ನೋಡ್ರಿ ಸಂತಿ. ಬಿಜಾಪುರ ಗಾಡಿ ನೋಡ್ರಿ ಇದು. ಸೋಮಾರಕ್ಕೊಮ್ಮೆ ಬರ್ತೈತೆ ರೀ. ಸೋಮವಾರ ದಿನ ಬತ್ತಂದ್ರೆ ರೀ ಅದು ಗಾಡಿ ತರಬೈತ್ರಿ. ಆಚೆ ಕಡೆ ಬಾಜು ರೀ ಕಲ್ಲು ಇಳ್ಸಾಕೆ ಬಂದೈತ್ರಿ, ಗುಡಿ ಕಲ್ಲು ಇಳ್ಸಾಕೆ ರೀ. ಆ ಗಾಡಿ ಹೋಗುವಲ್ತ್ರೆ. ಮುಂದೊಂದು ಕಾರ್ ತರಬೈತ್ರಿ, ಈಚೆ ಕಡೆ ಇದೊಂದು ಗಾಡಿ. ಅವ್ರಿಗೆ ಜಲ್ದಿ ತಗೋರಿ ಅಂತ ಅನ್ನಕತ್ರಿ ಇವರು ಅನ್ನಾರ್ರಿ ಗಾಡಿ ಅವ್ರಿ. ತೊಗೊಂಡೆ ರೀ ಹತ್ರ ಒಟ್ಟು. ಬಿಲ್ ನೋಡ್ರಿ ಇಲ್ಲಿ 1930 ರೂಪಾಯಿ ಆಯ್ತು ನೋಡ್ರಿ ಅಷ್ಟು ದೊಡ್ಡದು ಬಿಲ್ ರೀ. ಎಷ್ಟು ತೊಗೊಂಡೆ ನೋಡ್ರಿ ಕುರ್ಕುರಿ ಇಷ್ಟೆಲ್ಲ ರೀ, ಪಂಜಾಬಿ ತಡ್ಕಾರಿ, ಗೊಂಜಾಳ ಕುರ್ಕುರೆ ಐತ್ರಿ, ಚಿಪ್ಸ, ನೂಡಲ್ಸ ಎಲ್ಲ ಕೂಡಿಸಿ 10 ಏನೋ 12 ಸರ ತೊಗೊಂಡೀನಿ ರೀ ಅವತ್ರನ. ಮತ್ತು ಜಾಮೂನ್ ತೊಗೊಂಡೆ ರೀ, ಬರ್ಫಿ ರೀ, ಜಾಮೂನ ಮತ್ತು ಸಣ್ಣ 1 ರೂಪಾಯಿ ಜಾಮೂನ್ ರೀ. ಹುಣ್ಸಿನ್ಕಾಯಿ ತೊಗೊಂಡೇನಿ ರೀ, ಒಂದು ಎರಡು ಪಾಕೆಟ್ ತೊಗೊಂಡೇನಿ ರೀ ಹುಣ್ಸಿನ್ಕಾಯಿ, ಒಂದು ನಾಲ್ಕು ಸರ ಹಾಕೀನಿ ರೀ ಅಲ್ಲಿ. ಕುರ್ಬಾನಿನೂ ತೊಗೊಂಡೇನಿ ರೀ ಒಂದು ಪ್ಯಾಕೆಟ. ಭಾಳ ಆಗಣ ರೀ, ಮುಂದೆ ಒಳಗಿನ ಅಂಗಡಿ ಅಂದ ಏನೂ ಕಾಣಂಗಿಲ್ಲ ರೀ. ಕುರ್ಕುರಿ ನೋಡಿರಿ 1 ರೂಪಾಯಿಗೆ ಒಂದು ರೀ ರೌಂಡನು. ಯಾವ ಇರಂಗೆ ನೋಡ್ರಿ ಅವ್ನು ತೊಗೋತೀನಿ ರೀ. ಬಡಂಗ್ ತೊಗೊಂಡೆ ರೀ. ಇವ್ನು ಮೊನ್ನೆ ಬಟಾಣಿ ಪ್ಯಾಕೆಟ್ ಪ್ಯಾಕ್ ಮಾಡಿದ್ದು ನೋಡ್ರಿ ಇವು. ಇವು ಉತ್ತರ್ನು ಕ್ಯಾರಿ ಬ್ಯಾಗ್ ಅವರೇ ತಂದು ಕೊಟ್ಟಾರಿ. ಹಿಂಗೆ ಪ್ಯಾಕೆಟ್ ಮಾಡಿದ್ದು ಅವ್ರ ಕಡೆ ಬರ್ತಾವೆ ರೀ, ನೀವು ಭಾಳ ದಿನ ಇಟ್ಟಿರ್ತೀರಿ ಅಂತ ಹೇಳಿ ಅವ್ರ ಕಡೆ ತೊಗೊಳಂಗೆ ಇಲ್ರಿ ನೋಡ್ರಿ. ಅವ್ರು ಹೋದ್ರಿ. ಬ್ಲೌಸ್ ಹೊಲ್ಯಾಕತ್ತೀನಿ ನೋಡ್ರಿ, ಗೋಟ್ ಕಟ್ಟಾಕತ್ತೀನಿ ರೀ. ಇದು ಗೋಟ್ ರೀ ಕ್ರಾಸ್ನು ತಗೊಳಕ್ಕೆ ಬರ್ತೈತೆ ರೀ, ಸ್ಟೇಟ್ನು ತಗೊಳಕ್ಕೆ ಬರ್ತೈತೆ ನೋಡ್ರಿ. ನಾ ಸ್ಟೇಟ್ ಇಟ್ಟು ಹೊಲ್ಯಾಕತ್ತೀನಿ ನೋಡ್ರಿ, ಮಸ್ತ್ ಕುಂಡಿರ್ತೈತೆ ರೀ ಗೋಟ. ನಾ ಮುಂಚೆಯಿಂದನೂ ಸ್ಟೇಟ್ ಇಟ್ಟೆ ಹೊಲಿತೀನಿ ರೀ. ಕ್ರಾಸ್ ಕಟಿಂಗ್ ಏನೈತೆ ರೀ, ಪೈಪಿಂಗ್ ನೀಟಾಗಿ ಬೇರೆ ಕಲರ್ ಕೊಡ್ದಾತಂದ್ರೆ ಪೈಪಿಂಗ್ ಅದು ಇದು ಆಗ್ತೈತೈತೆ, ಕ್ರಾಸ್ ತಕ್ಕೋತೀನಿ ರೀ. ಚಂದಂಗೆ ದಪ್ಪ ಹಿಂಗೆ ಕೊಡ್ದಾದ್ರೆ ಕ್ರಾಸ್ ತಕ್ಕೋತೀನಿ ರೀ. ಅಗದಿ ಸಣ್ಣ ಹಿಂಗಾದ್ರೆ ಹಿಂಗೆ ಸ್ಟೇಟ್ ತಕ್ಕೊಂಡು ರೌಂಡ್ ಕೋಳಿಗೆ ಎಲ್ಲ ಸ್ಟೇಟ ತಕ್ಕೋತೀನಿ ರೀ. ಏನಾರೆ ಹಿಂಗೆ ಬ್ಯಾರೆದು ಡಿಸೈನ್ ಕೋಳಿದು ಅಂದ್ರೆ ಅಷ್ಟೇ ಕ್ರಾಸ್ ತಕ್ಕೋತೀನಿ ನೋಡಿರಿ. ಅರ್ಬಿ ಹೆಚ್ಚಿಗೆ ಇರ್ತೈತ್ರಲ್ಲ ಸೀರ್ಯಾನ್ ಜಂಪರ್ಗಳ್ದು ರೀ. ಇವು ಪ್ಲೇನ್ ಇರ್ತಾವಲ್ಲ, ಕ್ರಾಸ್ ತಕ್ಕೊಂಡಿವಿ ಅಂದ್ರೆ ಅರ್ಬಿ ಕಮ್ಮಿ ಬೀಳ್ತಾವೆ ರೀ. ಮತ್ತು ಡಿಸೈನ್ ಮಾಡ್ಬೇಕು ರೀ ಇದ್ರೊಳಗೆ. ಈ ಥರ ಹಚ್ಕೊಳಕತ್ತೀನಿ ನೋಡ್ರಿ, ಸ್ಟೇಟನ್ನು ಹಚ್ಕೋತೀನಿ ರೀ ನಾ ಇಂಥವು ಪ್ಲೇನ್ ಜಂಪರ್ಗಳು. ಕಟಾಕಟಿ ತೊಗೊಂಬಂದಿರ್ತಾರೆ, ಅದ್ರಾಗ ಮತ್ತೆ ಡಿಸೈನ್ ಮಾಡತ್ ಹೇಳ್ತಾರೆ ನೋಡಿರಿ. ಡಿಸೈನ್ ಮಾಡಾಕತ್ತೀನಿ ನೋಡಿರಿ. ಮಗ್ಗಿ ರೀ ಚೌಕ್ ಆಕಾರ ರೀ, ಎರಡು ಎಲ್ಲ ಕಡೆ 2-2 ಇಂಚ್ ನೋಡಿರಿ, 2 ಇಂಚ್ ಉದ್ದ, 2 ಇಂಚ್ 2 ಇಂಚ್ ಅಗಲ ಇಟ್ಕೊಂಡು ಈ ಥರ ಮಗ್ಗಿ ಮಾಡಿಕೊಂಡು ಅದಕ್ಕೆ ಎಷ್ಟು ಹತ್ತಾವ ಅಟ್ಟ ಕಟ್ ಹಂಗೆ ಹೊಲಿದು ಇಟ್ಕೊಂಡು ಬಿಡ್ತೀನಿ ನೋಡಿರಿ. ಒಮ್ಮೆ ಫಸ್ಟ್ ಇಟ್ಕೊಂಡು ಬಿಟ್ನಿ ಅಂದ್ರೆ ರೀ ಹಚ್ಚಾಕ ಈಜಿ ಆಕೈತೆ ಅಂತ ಹೇಳಿ ನೋಡಿರಿ. ಹಚ್ಚೀನಿ ರೀ. ಈಗ ಹೆಂಗಾಗೈತೆ ನೋಡಿರಿ ಬ್ಲೌಸ, ಮುತ್ತುನು ಹಚ್ಚೀನಿ ರೀ. ರೆಡಿ ಆಯ್ತು ರೀ ಬ್ಲೌಸ್. ಇದೊಂದೇ ಆಯ್ತು ನೋಡಿರಿ ಇವತ್ತು, ಒಂದೇ ಬ್ಲೌಸ್ ಆತ್ರಿ. ಈಗ ಲೇಟ್ ಆಗ್ತೈತೆ ರೀ ಇದು. ಸಾದಾ ಹೊಲಿದ್ರೆ 60 ರೂಪಾಯಿ ರೀ. ಈ ಥರ ಡಿಸೈನ್ ಮಾಡಿ ಲೇಸ್ ಹಚ್ಚಿದ್ವಿ ಅಂದ್ರೆ 120 ರೂಪಾಯಿಗೆ ಒಂದು ನೋಡಿರಿ. ಈ ಥರ ಲೇಟ್ ಆಗ್ತೈತೆ ರೀ. ಅವು ಮಗ್ಗಿ ಮಾಡಿ ಹಚ್ಬೇಕಾದ್ರೆ ಲೇಸ್ ರೀ, ಮತ್ತು ಅದಕ್ಕೆ ಮ್ಯಾಚಿಂಗ್ ಆಗಂಗೆ ಬ್ಲ್ಯಾಕ್ ಕಲರ್ ಇಟ್ಟೀನಿ ರೀ. ಮುತ್ತನು ಬ್ಲ್ಯಾಕ್ ಕಲರ್ ಮುತ್ತು ಹಚ್ಚಿ ಹೊಲದಿ ನೋಡಿರಿ. ಹೊಲದು ಬಾಕ್ಲ ಹಿಕ್ಕೊಂಡ ಬರಾಕತ್ತಿದ್ವಿ ನೋಡ್ರಿ ಮನೆಗೆ. ನನ್ನ ಮಗ ಕುರ್ಕುರೆ ಹಾಕತ್ತಾನ ರೀ. ಅವ್ನ ದೋಸ್ತ್ ಅದಾನ ರೀ, ಅವ್ನ ಚೀಲ ಹಿಡ್ದಾನ ರೀ ಅಲ್ಲೇ ಹಾಕ್ಲಕ್ಕ. ನನಗೆ ಬಾ ಅಂದರೆ ಭಾಳ ಅದಾವಪ್ಪ ನೀನು ಹಾಕಪ್ಪ ಅಂದೆ ನಾ. ನೋಡಿರಿ ನಮ್ಮ ಆಡು ನೀನ ಮುಕ್ಕೊಂಡೈತ್ರಿ ಆಡ ತೊಗೊಂಡು.
ನೋಡಿ ಸ್ನೇಹಿತರೆ, ಮನೆಗೆ ಬಂದೀವಿ ರೀ. ಟೈಮ್ 8 ಗಂಟೆ ಆಗಿತ್ತು ರೀ. ಮನೆಗೆ ಬರ್ಬೇಕತ್ತ ಬಾಗ್ಲ ಕೀಲಿ ಹಾಕಿದೀವಿ ರೀ ಅಂಗಡಿದು. ಹಾಕನನ್ನಲ್ಲ ಮಳೆ ಚಾಲೂನ ಆಗ್ಬಿಡ್ತ್ರಿ. ಅಲ್ಲಿದ ಓಡ್ಕೋತ ಬಂದೀವಿ ರೀ ಮನೆಗೆ. ಛತ್ರಿನೂ ತೊಗೊಂಡು ಹೋಗಿದ್ದಿಲ್ಲ ರೀ. ಹಾಲು ತೊಗೊಂಬಂದಿಟ್ಟಿದ್ರಿ ಅವ್ನು ಸಂಜೆನ ಹಾಲು ಕಾಯ್ಲಾಕಿಟ್ಟನ್ರಿ. ಈಚೆ ಕಡೆ ಒಂದು ಸ್ವಲ್ಪ ಸಜ್ಜಕ ಮಾಡ್ಬೇಕಂತ ಹೇಳಿ. ರೊಟ್ಟಿ ಅದಾವ್ರಿ ನಿನ್ನೆ ಏನೋ ರಾತ್ರಿ ನಿನ್ನೆ ಮಾಡಿದ್ದು ರೊಟ್ಟಿ ಹಂಗೆ ಅದಾವ. ರೊಟ್ಟಿ ಭಾಳ ತಿನ್ನಂಗೆ ಇಲ್ರಿ ಮನ್ಯಾಗ. ಮುಂಜಾನೆನೂ ಅನ್ನ ಮಾಡಿದ್ದೆ ರೀ, ಅದು ಅನ್ನನ ತಿಂತ್ರಿ ಎಲ್ಲರೂ ರೀ.
ಸಜ್ಕ ಮಾಡ್ತೀನಿ ನೋಡ್ರಿ. ಸಜ್ಕ ಹಾಲ ಊಟ ಮಾಡೋರು ಮಾಡ್ತಾರೆ. ಇವು ಹಾಲನ್ನು ಕುದ ಕಾಯ್ದವ್ರೆ, ಬಂದ್ ಮಾಡ್ತೀನಿ ರೀ ಗ್ಯಾಸ್. ಸಜ್ಕ ಅಟ್ ಮಾಡ್ತೀನಿ ರೀ, ಅದು ನೀರು ಹೆಸ್ರು ಬಂದೈತ್ರಿ ನಾ. ಇವತ್ತಿನ ಊಟ ನೋಡ್ರಿ ಇಷ್ಟೇ ನೋಡ್ರಿ. ರಾತ್ರಿ ಬರೋಬ್ಬರಿ ಆಗ್ತೈತ್ರಿ ಅಷ್ಟು ರವಕ್ಕದು. ನೀರು ಅಷ್ಟು ಸಕ್ರೆ ಹಾಕೀನಿ ರೀ. ಬೆಲ್ಲ ಖಾಲಿ ಆಗೈತ್ರಿ ಮನ್ಯಾಗ, ಸಕ್ರೆ ಹಾಕಿ ಮಾಡಾಕತ್ತೀನಿ ನೋಡ್ರಿ ಸಜ್ಕ. ಅರುಣಾನು ಬರ್ಕೋತ ಕೂತಾನ್ರಿ, ಅವ್ರ ಅಪ್ಪಾರು ಮೊಬೈಲ್ ನೋಡಕತ್ತಾರೆ ಹೊರಗೆ. ಮೊಬೈಲ್ ಸೌಂಡ್ ಸಣ್ಣ ಮಾಡೋಣ ರೀ. ಮಳೆ ಒಂದು ಗದ್ದರ್ಸಾಕತ್ತೈತಿ ನೋಡ್ರಿ, ಸೌಂಡ್ ಹೊರಗೆ ಕೇಳಿಸ್ಬೋತಂತಿ ನೋಡ್ರಿ, ಗದ್ದರ್ಸ್ಲಾಕತ್ತೈತ್ರಿ. ಬರ್ರಿ ಊಟ ಮಾಡಾಕ ಸಿಗ್ತೀನಿ ನೋಡ್ರಿ ಮತ್ತೆ. ನೋಡಿ ಸ್ನೇಹಿತರೆ, ಊಟನ ಆಯಿತು. 1.5 ತಾಸು ಆಗಾಕ್ ಬತ್ ನೋಡ್ರಿ ಮಳಿ. 9:30 ಆಗೈತ್ರಿ ಟೈಮ. ಇನ್ನ ಹೋಗೋವಲ್ಲಾಗೈತಿ ನೋಡ್ರಿ ಮಳಿ. ಹಾಗೆ ಸಣ್ಣ ಈಗ ಸಣ್ಣ ಆಗೈತ್ರಿ. ಊಟತನ ರೀ ಫುಲ್ ಜೋರ್ ಇತ್ತು ರೀ, ರಪ್ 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 ಸಪ್ಪ ಬರಾಕ್ತಿದ್ರಿ. ನಾ ಅಡ್ಗೆ ಮಾಡೋ ಮುಂದೆ ಆಗಲೇ ಊಟ ಮಾಡೋ ಮುಂದೆ ಈಗೂ ಗದ್ರಸಲಾಕತ್ತೈತ್ರಿ ನಾ. ನೋಡ್ರಿ ಮಳಿ ಹೆಂಗೈತ್ರಿ ನಾ. ನಿಮ್ಮೂರ ಕಡೆ ಮಳೆ ಆಗಾಕತ್ತೈತೋ ಏನು ಮಾಡಾಕತ್ತೈತಿ ಏನೋ ರೀ. ವಿಡಿಯೋ ನೋಡಿದ್ರೆ ಕಮೆಂಟ್ ಮಾಡಿರಿ ಮಳೆ ಆಗಿತ್ತಂದ್ರೆ ರೀ. ಲೈಟ್ ಅದಾವ್ರಿ ನಾ. ಲೈಟೇ ಗದರ್ಸ್ ಗಾಳಿ ಬಿಡ್ತಂದ್ರೆ ಅಷ್ಟೇ ಲೈಟ್ ತೆಗಿತಾರೆ, ಗಾಳಿ ಬಿಡ್ಲಿಕ್ಕೆ ತೆಗಿಯಂಗಿಲ್ಲ ನೋಡ್ರಿ ಲೈಟ್ ಇಲ್ಲಿ. ನೋಡಿ ಸ್ನೇಹಿತರೆ, ಮಳಿನ ಬಿಡವಲಾಗೈತ್ರಿ. ಮಳಿ ರಾತ್ರಿ ಬೆಳತನ ತನಕ ಅಂದ್ರೆ ಸಂಜೆನ ಏನೂ ಇಲ್ರಿ ಇವತ್ತು ಮಳಿ. ರಾತ್ರಿ ಚಾಲು ಆಗಿಬಿಟ್ಟೈತೆ ನೋಡ್ರಿ. ಈಗ 8ಕ್ಕೆ ಸ್ಟಾರ್ಟ್ ಆಗೈತ್ರಿ. ನಿನ್ನೆ ಸಂಜೆನ ಐತ್ರಿ ಮಳಿ, ಇವತ್ತು ರಾತ್ರಿ ಬರಾಕತೈತ್ರಿ. ನಿನ್ನೇನು ರಾತ್ರಿ ಆಗೈತ್ರಿ ಮಳಿ. ರಾತ್ರಿ 10ಕ್ಕೆ ಚಾಲೂ ಆಗಿಬಿಟ್ಟಿತ್ರಿ ನಿನ್ನೆ ಅಡುಗೆ ಆಗನ ಚಾಲೂ ಆಗೈತ್ರಿ. ಇವತ್ತು ಏನ 8ಕ್ಕೆ ಚಾಲೂ ಆಗೈತ್ರಿ ಮಳಿ. ಮಳಿಗೆ ತೊಯ್ತೈತೈತೆ ಆ ಪಡ್ದ ಮ್ಯಾಗ ತೆಗೆದು ಹೋಗ್ದೀನಿ ರೀ. ಅರುಣಾನು ಮಕ್ಕೊಂಡಾನ್ರಿ. ನಮ್ಮ ಮನ್ಯಾನಾರೇನ ಊಟ ಮಾಡತ್ತಾರಿ. ನಾ ಊಟ ಮಾಡಿದೆ ರೀ. ಮಧ್ಯಾಹ್ನದಾಗ ಊಟ ಮಾಡಿದೆ ರೀ. ಭಾಳ ಏನಿದು ಅಲ್ಲಿ ಸೀರಾ ಒಂದು ಅನ್ನ ಸಜ್ಕ ಹಾಲು ಹಾಕ್ಕೊಂಡು ತಿಂದೆ ರೀ. ಅದಷ್ಟು ಸಜ್ಕ ಭಾಳ ಹೋಗಂಗಿಲ್ಲ, ಸ್ವಲ್ಪ ತಿಂತೀನಿ, ನನಗೂ ಆಗಂಗಿಲ್ಲ ನೋಡಿರಿ. ಸ್ವೀಟ್ ಅಂದ್ರೆ ಭಾಳ ಅಷ್ಟು ಇಷ್ಟನ ಆಗಂಗಿಲ್ಲ ರೀ. ಖಾರ ಆದ್ರೆ ಇನ್ನೂ ಒಂದು ಸ್ವಲ್ಪ ಇನ್ನೂ ಜಾಸ್ತಿ ತಿಂತೀನಿ ಖರೆ ರೀ. ಖಾರ ಇಷ್ಟ ನೋಡಿರಿ ನನಗೆ ರೀ. ಬಜ್ಜಿ ಕರ್ದಿದ್ದು ರೀ, ಬಜ್ಜಿಯ ಪಾಪಡಿ ಕುರ್ಕುರಿ ಈ ಥರ ಮನುಷ್ಯ ನೋಡ್ರಿ ನಾನು. ಅಂಥದ್ದೇ ಎಲ್ಲ ತಿನ್ನಕ್ಕೆ ಇಷ್ಟಪಡ್ತೀನಿ ರೀ. ಅದು ತಿಂದು ಆರಾಮ್ ತಪ್ಸ್ಕೊಳ್ಳೋದಾಕೈತ್ರಿ. ಮಧ್ಯಾಹ್ನ ಲೈವ್ ಬಂದಿದ್ದೆ ಫ್ರೆಂಡ್ಸ್, ಯಾರೂ ಬರಲಿಲ್ಲ ನೋಡ್ರಿ ಸ್ನೇಹಿತರೆ, ಯಾರೂ ಜಾಯ್ನ್ ಆಗಲಿಲ್ಲ ರೀ. ಮೂರೇ ಜನ ಆಗಿದ್ರಿ, ಮೂರು ಮಂದಿ ಸಿಸ್ಟರ್ಗಳು ರೀ, ಒಂದಿಬ್ರು ಬ್ರದರ್ಸ್ ಬಂದಿದ್ರಿ. ಆದರೂ ಲೈಕ್ ಇದನ್ನ ಆಗಲಿಲ್ಲ ರೀ ಲೈವ್ದಿಂದ, ಅವಾಗ ಹೋಗಿಬಿಟ್ಟೆ ನೋಡ್ರಿ. ಮೊಬೈಲ್ ಅದಕ್ಕೆ ಅದಕ್ಕೆ ಇದು ಆಗ್ಬಿಡ್ತು. ಯಾಕೇನೋ ರೀ ಇವತ್ತು ಮನುಷ್ಯಾಗ ಭಾಳ ವಿಡಿಯೋ ಮಾಡೋಕ್ಕೂ ಆಗಿಲ್ಲ ನೋಡ್ರಿ ಭಾಳ. ಅದಕ್ಕೆ ಮಾತಾಡಬೇಕು, ಭಾಳ ಶಾರ್ಟ್ ಇದು ಆಗ್ತೈತೆ ಅಂತ ಹೇಳಿ ಮಾತಾಡ್ಬೇಕಂತ ಬಂದೆ ನೋಡ್ರಿ. ಏನಂದ್ರೆ ರೀ, ಯಾವುದೇ ಕೆಲಸದ ಬಗ್ಗೆನೂ ಅಷ್ಟು ಹಗುರವಾಗಿ ಮಾತಾಡಬಾರ್ದು ನೋಡ್ರಿ. ಸಣ್ಣದರೇ ಇರಲಿ ಇವತ್ತು ದೊಡ್ಡದರೇ ಇರಲಿ. ಮೊನ್ನೆನ ತಗೊಂಡಿವಿಲ್ರಿ ನಮ್ಮ ಗಾಡಿ. ಈಗ ಮಳೆ ಹತ್ತಿತ್ರಿ, ಮಳೆ ಹತ್ತಾನ ಮನೆ ಮುಂದೆ ತರ್ಬಾನನ ಗಾಡಿ ತೊಗೊಂಬಂದ್ರು ಮನೆ ಮುಂದೆ ತರಿಬ್ರಿ ಇವತ್ತು ಈ ಥರ ಮಾತಾಡತ್ತಾರೆ. ಅದ್ರದ್ದು ನಮಗೂ ಗೊತ್ತಿಲ್ಲ ರೀ. ಈಗ ತೊಗೊಂಬಂದಿರಿ ನಾ ಇವತ್ತಿಗೆ ಸೋಮವಾರಕ್ಕೆ 15 ದಿನ ಆಯ್ತು ರೀ ತೊಗೊಂಬಂದ. ಸೋಮವಾರ ದಿನ ತೊಗೊಂಬಂದಿವ್ರಿ ಗಾಡಿ. ಸೋಮವಾರ ದಿನ ತೊಗೊಂಬಂದ್ರ ರೀ, ಮಂಗಳವಾರ ದಿನ ಪೂಜೆ ಮಾಡೀವ್ರಿ. ಮಂಗಳವಾರ ಪೂಜೆ ಮಾಡ್ರೆ ಬುಧವಾರ ದಿನ ಸುಮ್ಮ ಬಾನ್ಗಿ ಆಗ್ಲತ್ತೇಳಿ ಕುರ್ಬರ್ ಬಾಡಿಗೆ ಬಾನ್ಗಿ ಆಗ್ಲತ್ತೆ ಹೋಗಿದ್ರಿ. ಅವತ್ತೇನು ಭಾಳ ಹೊಡೆದೇ ಇಲ್ರಿ ಅವ್ರು. ಸುಮ್ ಬಾನ್ಗಿ ಆಗ್ಲತ್ತೆ ಹೊಡೆದಿದ್ದು ನೆಲದಾಗ ಹೋಗಿ ಹೊಡೆದು ಬಂದಾರೆ. ಒಂದು ಇಲ್ಲಾಂದ್ರೆ ಒಂದು ಐದಾರು 4-5 ದಿನ ಅಷ್ಟೇ ಹೋಗೈತೆ ನೋಡ್ರಿ ಬಾಡಿಗೆ. ಅದು ಸಂಚಾನನೂ ಹತ್ತೇ ಇಲ್ರಿ ಗಾಡಿದ್ರಿ. ಈಗ ಮಳೆ ಮಳೆಗಾಲದಾಗ ಅಲ್ಲತ್ ನೋಡ್ರಿ ಅದ್ರ ಕೆಲಸ, ಬ್ಯಾಸ್ಗ್ಯಾಗ ಆದ್ರೆ ನಡಿತೈತೈತ್ರಿ. ಎಲ್ಲರೂ ಅನ್ನತ್ತಾರ ಸಾಲ ಮಾಡಿ ಮನೆ ಮುಂದೆ ತೊಗೊಂಬಂದು ತರ್ಬಿಷ್ಟು ಗಾಡಿ ಅತ್ ಹಿಂಗೆ ಅನ್ನತ್ತಾರೆ ನೋಡ್ರಿ. ಯಾವುದೇ ತರಬೇಕಾದ್ರ ಮೇಲೆ ಸಾಲ ಮಾಡ್ಯಾರೇ ಆಗಲಿ, ರೊಕ್ಕ ಕೊಡ್ತಂದ್ರೆ ಮೇಲೆ ಅದು ನಡಿ ಟೈಮ್ದಾಗ ನಡಿತೈತಿಲ್ರಿ ಅದು ಕೆಲಸ. ಅದು ಕೆಲಸ ಸಣ್ಣದರೇ ಇರಲಿ ಮತ್ತು ದೊಡ್ಡದರ. ಈಗ ಮಳೆಗಾಲದಾಗ ಇಲ್ಲತ್ರಿ ಅದ್ರ ಕೆಲಸ. ಮಾತಾಡೋರ್ಗೆ ಏನು ಗೊತ್ತು ರೀ ಅದ್ರದ್ದು? ಮಾತಾಡ್ತಾರೆ ಹಂಗೆ ಮಾತಾಡ್ತಾ ನನ್ಗೆ ಗಾಡಿ ತೊಗೊಂಬಂದ್ರಿ, ನಿಮ್ಮ ಗಾಡಿ ಮನೆ ಮುಂದೆ ಕೂತಿಲ್ಲ ಅಂತ ಹಿಂಗೆ ಅನ್ನತ್. ಅದು ಕೆಲಸ ಇದ್ರೆ ಚಾಲೂ ಇದ್ರೆ ಹೋಗ್ತೈತ್ರಿ. ಕೆಲಸ ಚಾಲೂ ಇರ್ಲಿಕ್ರ ಅದು ಇಲ್ದನ ಕುಂಡಿರ್ತಿದ್ದೀವಿ ರೀ ಮನ್ಯಾಗ. ಅದು ಇಲ್ದನ ಈ ಮಳೆಗಾಲದಾಗ ನೋಡ್ರಿ ಎಂಥವ್ರಿಗೆ ಆದರೂ ಕೆಲಸ ರೀ. ಹೊಲ್ದಾನ ಕೆಲಸಗಳು ಎಲ್ಲ ಕೈ ಕಟ್ಕೊಂಡ ಕುಂಡ್ರದಾಗ್ತದೆ. ಹೊಲ್ದಾನ ಕೆಲಸದ ಗಾಡಿ ಐತ್ರಿ ಅದು. ಏನು ಬಾಡಿಗೆ ಹೋಗೋದು, ಎಲ್ಲೇ ಟ್ರಿಪ್ ಹೋಗೋದು ಗಾಡಿ ಅಲ್ರಿ. ಹಿಂಗೆ ಮಾತಾಡ್ತಾರೆ ನೋಡ್ರಿ ಸ್ನೇಹಿತರೆ. ಯಾವ ಥರ ಏನು ಒಂದು ಮಾಡ್ರಿ ಮೀರಿ ಹಳ್ಳ್ಯಾಗ ರೀ ಮಾತಾಡೋರಿಗೆ ಅಂದ್ರೆ ಬಾಯಿಗೆ ಬಂದಂಗೆ ಆ ಥರನೇ ಮಾತಾಡ್ತಾರೆ ನೋಡ್ರಿ. ಕೂತ್ರಂದ್ರೆ ರೀ ಇನ್ನೊಬ್ರ ಬಗ್ಗೆ ಮಾತಾಡ್ಕೋತನ ಕುಂಡ್ರದು ಜನ ಜಾಸ್ತಿ ಐತ್ರಿ. ಇವತ್ತು ಮಧ್ಯಾಹ್ನ ಕೂತಿದ್ವಿ ರೀ, ಕುಂದ್ರನ ಹಂಗೆ ಮಾತು ಬರಾಕತ್ತು ನೋಡ್ರಿ. ಅದಕ್ಕೆ ಅವು ನಿಮ್ಮ ಜೊತೆ ಹೇಳ್ಬೇಕು, ನಿಮಗೂ ಈ ಥರ ಆಗಿತ್ತಂದ್ರೆ ರೀ ಮಾತಾಡ್ತಾರೆ ಅವ್ರು. ಮಾತಾಡಿದ್ರೆ ನಾವು ತಲೆ ಕೆಡ್ಸ್ಕೊಳಂಗಿಲ್ಲ. ತಲೆ ಕೆಡ್ಸ್ಕೊಂಡು ಈಗ 4 ತಿಂಗಳು ಆಯ್ತು ನಾನು ಆರಾಮ್ ತಪ್ಸ್ಕೊಂಡು ಬಿಟ್ಟಿದ್ದೆ ರೀ. ಈಗಂತ್ರ ನಾನು ತಲೆಯಾಗ ಇಟ್ಕೋಬಾರ್ದು ಅನ್ನೋದು ಇದು ಮಾಡಿಬಿಟ್ಟೆ ನೋಡ್ರಿ. ಯಾರ ಮಾತನ್ನು ತಲೆಯಾಗ ಇಟ್ಕೋಬಾರ್ದು. ಯಾರು ಹೇಳ್ತಾರಲ್ಲ ಅಲ್ಲಿದ್ದು ಅಲ್ಲೇ ಬಿಟ್ಟು ಬಿಡಬೇಕು ಅನ್ನಂಗೆ ಆಗ್ಬಿಟ್ಟೈತ್ರಿ ನನಗೆ. ಅದ್ರ ದರ್ಶನ ನಿಮ್ಮ ಜೊತೆ ಹಂಚ್ಕೋಬೇಕಂತ ಹೇಳಾಕತ್ತೀನಿ ನೋಡ್ರಿ. ವಿಡಿಯೋ ಲೆಂತ್ ಆಕೈತ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ.